ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ Darshan and gang alias D gang ಜೈಲು ಸೇರಿದೆ. 1, 2, 3, 4 ಅಂತ ಕಂಬಿ ಎಣಿಸುವ ಪರಿಸ್ಥಿತಿ ಎದುರಾಗಿದೆ. ಬಂಧುಗಳ, ಹಾಗಾದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗ್ತಿದೆ ಅನ್ನೋದನ್ನು ಗಮನಿಸೋಣ. ಯಾಕೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಮತ್ತೆ ಮತ್ತೆ ಮಾತಾಡಬೇಕು ಅಂದ್ರೆ, ಇದು ಆಕಸ್ಮಿಕವಾಗಿ ನಡೆದಂತಹ ಕೃತ್ಯ ಅಲ್ಲ. ತುಂಬಾ ಸಂದರ್ಭದಲ್ಲಿ ಏನಾಗ್ಬಿಡುತ್ತೆ, ಯಾವುದೋ ಗಲಾಟೆಯಲ್ಲಿ ಗೊತ್ತಿಲ್ಲದಂತೆ ಕೊಲೆ ಮಾಡಿಬಿಡ್ತಾರೆ, ಗೊತ್ತಿಲ್ಲದಂತೆ ಪ್ರಾಣ ತೆಗೆದು ಬಿಡ್ತಾರೆ. ಆದ್ರೆ ಇದು ಹಾಗಲ್ಲ, ಸಂಚು ರೂಪಿಸಿ ನಡೆದಂತಹ ಕೊಲೆ ಇದು. SPP Prasannakumar ಕೋರ್ಟ್ನಲ್ಲಿ ವಾದ ಮಂಡಿಸಿದ ರೀತಿಯಲ್ಲಿ ನೀಟಾಗಿ ಪ್ಲಾನ್ ಮಾಡಿ ಆತನ ಪ್ರಾಣವನ್ನು ತೆಗೆದುಬಿಟ್ಟಿದ್ದಾರೆ. Pavitra Gowda A1 ಆರೋಪಿ ಪ್ರಚೋದನೆಯನ್ನ ಕೊಟ್ಲು. ಆ ಪ್ರಚೋದನೆಗೆ ಒಳಗಾದಂತ ಇನ್ನುಳಿದಂತ ಆರೋಪಿಗಳು ನೀಟಾಗಿ ಆತನನ್ನ ಟ್ರಾಪ್ ಮಾಡಿ, ಕಿಡ್ನಾಪ್ ಮಾಡಿ ಕರ್ಕೊಂಡು ಬಂದು ಶೆಡ್ನಲ್ಲಿ ಕೂಡಿ ಹಾಕಿ ಕೊಡಬಾರದಂತಹ ಚಿತ್ರ ಹಿಂಸೆಯನ್ನ ಕೊಟ್ಟು ಆತನ ಪ್ರಾಣ ತೆಗೆದಿದ್ದಾರೆ. ಅಂದ್ರೆ ಉದ್ದೇಶಪೂರ್ವಕವಾಗಿ ಮಾಡಿದಂತ ಕೊಲೆ ಇದು. ಅದು ಕೂಡ ಕೋಟ್ಯಾಂತರ ಅಭಿಮಾನಿಗಳನ್ನ ಹೊಂದಿರುವಂತ ಸ್ಟಾರ್ ನಟ ಮತ್ತವರ ಗ್ಯಾಂಗ್. ಈ ಕಾರಣಕ್ಕಾಗಿ ನಾವು ಮತ್ತೆ ಮತ್ತೆ ಮಾತಾಡಬೇಕಾಗತ್ತೆ. ಬಂಧುಗಳ, ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ವಿಚಾರ ಇದೀಗ ಹೊರಗಡೆ ಬರ್ತಾ ಇದೆ. ನೀವು ತುಂಬಾ ಕಡೆಗಳಲ್ಲಿ ದರ್ಶನ್ ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಒಂದಷ್ಟು ಮಂದಿ ಜೈ ಡಿ ಬಾಸ್, ಜೈ ಡಿ ಬಾಸ್ ಅಂತ ಕೂಗ್ತಾ ಇದ್ರು, ನೀವು ಗಮನಿಸಿರಬಹುದು. ಕೇವಲ ದರ್ಶನ್ ಹೋದಂತ ಕಾರ್ಯಕ್ರಮಗಳಿಗೆ ಮಾತ್ರ ಅಲ್ಲ, ಇನ್ನು ಬೇರೆ ಬೇರೆ ನಟರ ಕಾರ್ಯಕ್ರಮಗಳಲ್ಲೂ ಕೂಡ ಒಂದಷ್ಟು ಮಂದಿ ನಿಂತ್ಕೊಂಡು ಜೈ ಡಿ ಬಾಸ್ ಅಂತ ಘೋಷಣೆ ಕೂಗ್ತಾ ಇದ್ರು. ಯಾವುದಾದ್ರೂ ರಾಜಕೀಯ ಕಾರ್ಯಕ್ರಮಗಳಲ್ಲೂ ಕೂಡ ಅಂತಹ ಘೋಷಣೆ ಕೇಳಿ ಬರ್ತಾ ಇತ್ತು. ಒಂದಷ್ಟು ಆಟೋಗಳ ಹಿಂದೆ ಜೈ ಡಿ ಬಾಸ್ ಅಥವಾ ಬರೀ ದರ್ಶನ್ರ ಫೋಟೋ ರಾರಾಜಿಸ್ತಾ ಇತ್ತು. ಒಂದಷ್ಟು ಮಂದಿಯ ಕೈಯಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ದರ್ಶನ್ ಹಚ್ಚೆ ಕಾಣಿಸ್ತಾ ಇತ್ತು. ಇದೀಗ ಅದೆಲ್ಲದರ ರಹಸ್ಯವೂ ಕೂಡ ಬಟಾ ಬಯಲಾಗಿದೆ. ಅದರ ಜೊತೆಗೆ ಮತ್ತೊಂದು ಸಂಗತಿ ಏನಪ್ಪಾ ಅಂದ್ರೆ, ದರ್ಶನ್ ವಿರುದ್ಧ ಯಾರಾದರೂ ಮಾತಾಡಿದ್ರೆ, ದರ್ಶನ್ರನ್ನ ನಿಂದಿಸಿದ್ರೆ, ಕೆಟ್ಟದಾಗಿ ಕಾಮೆಂಟ್ ಮಾಡಿದ್ರೆ, ಯಾರು ಆ ರೀತಿಯಾಗಿ ನಿಂದಿಸಿರ್ತಾರೋ ಕೆಲವೇ ಹೊತ್ತಿನಲ್ಲಿ ಅವರು ಕ್ಷಮೆಯಾಚಿಸಿರುವಂತ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಆಗ್ತಾ ಇತ್ತು. ಇದೀಗ ಅದೆಲ್ಲದರ ರಹಸ್ಯವೂ ಕೂಡ ಬಟಾ ಬಯಲಾಗಿದೆ. ಹೇಗೆ ಅಂದ್ರೆ, ನಟ ದರ್ಶನ್ ಫೋನ್ ಮೂಲಕ. ಅದೇನು ಅಂತ ಹೇಳ್ತಾ ಹೋಗ್ತೀನಿ, ನೀವೆಲ್ಲರೂ ಕೂಡ ಕೇಳಲೇಬೇಕು. ಯಾಕಂದ್ರೆ ಇಂಥವರ ಮುಖವಾಡವನ್ನ ಕಳಚಿ ಬಿಸಾಕಬೇಕಾಗತ್ತೆ. ಇನ್ನು ಪ್ರಕರಣ ಸಂಬಂಧಪಟ್ಟ ಹಾಗೆ ಬೆಳವಣಿಗೆ ಗಮನಿಸ್ತಾ ಹೋಗೋದಾದ್ರೆ, ನಟ ದರ್ಶನ್ ಪರಪ್ಪನ ಅಗ್ರಹಾರ ಜೈಲು ಸೇರಿಯಾಗಿದೆ. ಒಂದಷ್ಟು ಜನ ಭೇಟಿಗೆ ಬರ್ತಿದ್ದಾರೆ, ಒಂದಷ್ಟು ಜನರಿಗೆ ಅವಕಾಶ ಸಿಗ್ತಾ ಇದೆ, ಇನ್ನೊಂದಷ್ಟು ಜನರಿಗೆ ಅವಕಾಶ ಸಿಗ್ತಾ ಇಲ್ಲ. ವಿಜಯಲಕ್ಷ್ಮಿ ಹಾಗೆ ಮಗ ವಿನೇಶ್ ಹೋಗಿ ಭೇಟಿಯಾಗಿ ಬಂದ್ರು. ದರ್ಶನ್ ಆಗ್ಲೂ ಕೂಡ ಮೌನವಾಗಿದ್ರಂತೆ, ಯಾವುದೇ ಉತ್ತರವನ್ನು ಕೂಡ ಕೊಟ್ಟಿಲ್ಲ. ಕೆಲ ಹೊತ್ತು ಕಣ್ಣೀರು ಹಾಕಿದ್ರಂತೆ ಅಷ್ಟೇ. ವಿನೋದ್ ಪ್ರಭಾಕರ್ ಹೋದಂತ ಸಂದರ್ಭದಲ್ಲೂ ಕೂಡ ಮೌನವಾಗಿದ್ರು, ಯಾವುದೇ ಉತ್ತರವನ್ನ ಕೊಟ್ಟಿಲ್ಲ. ಯಾಕಂದ್ರೆ ಮಾಡಿದಂತ ತಪ್ಪಿಗೆ ಪಶ್ಚಾತ್ತಾಪ ಆಗಿರಬಹುದು, ಭವಿಷ್ಯದ ಬಗ್ಗೆ ಆಲೋಚನೆ ಶುರುವಾಗಿರಬಹುದು. ಸದ್ಯಕ್ಕಂತೂ ಬೇಲ್ ಸಿಗೋದಿಲ್ಲ, ಕನಿಷ್ಠ 3 ತಿಂಗಳು. ಅದಾದ ಬಳಿಕ ಗಟ್ಟಿಯಾದಂಥ ಚಾರ್ಜ್ ಶೀಟ್ ಅನ್ನ ಕೋರ್ಟ್ಗೆ ಸಲ್ಲಿಕೆ ಮಾಡಿದ್ರು ಅಂತಾದ್ರೆ ಮತ್ತೆ 6 ತಿಂಗಳು ಅಥವಾ 1 ವರ್ಷ ಬೇಲ್ ಸಿಗೋದು ಬಹಳ ಕಷ್ಟ ಇದೆ.
ಅದಾದ ಬಳಿಕ ಟ್ರಯಲ್ ಕೋರ್ಟ್ನಲ್ಲಿ ವಾದ ಪ್ರತಿವಾದ ವಿಚಾರಣೆ ಎಲ್ಲವೂ ಕೂಡ ಆರಂಭ ಆಗುತ್ತೆ. ಇನ್ನೊಂದು 2-3 ವರ್ಷದಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ತಾರ್ಕಿಕ ಅಂತ್ಯಕ್ಕೆ ಬರಬಹುದು, ಶಿಕ್ಷೆ ಪ್ರಕಟ ಆಗುವಂತ ಸಾಧ್ಯತೆ ಇದೆ. ಅದಾದ ಬಳಿಕ 10ರಿಂದ 12 ವರ್ಷ ಅಥವಾ 14 ವರ್ಷಗಳ ಕಾಲ ಶಿಕ್ಷೆಯನ್ನು ಅನುಭವಿಸಬೇಕಾಗತ್ತೆ. ಆ ಮುಂದಿನ ಪ್ರಕ್ರಿಯೆಗಳೆಲ್ಲವನ್ನು ಕೂಡ ನಾವು ಗಮನಿಸ್ತಾ ಹೋಗೋಣ, ಏನ್ ಆಗುತ್ತೆ ಅಂತ ಹೇಳಿ. ಸದ್ಯ ಈ ಪ್ರಕರಣದಲ್ಲಿ ಪೊಲೀಸರಿಗೆ CM free hand ಕೊಟ್ಟಿದ್ದಾರೆ. ಸರಿಯಾದ ರೀತಿಯಲ್ಲಿ ತನಿಖೆ ಆಗ್ತಾ ಇದೆ. ತನಿಖೆ ಮಾಡ್ತಿರುವಂತಹ ಪೊಲೀಸರು ಕೂಡ ತುಂಬಾನೇ ದಕ್ಷರಿದ್ದಾರೆ. ಹಾಗೆ SPP Prasanna Kumar ಕೂಡ ತುಂಬಾ ಖಡಕ್ ಆಗಿದ್ದಾರೆ. ಅವರು ಕೂಡ ದಕ್ಷ ಅಂತ ಹೆಸರನ್ನ ಮಾಡಿದ್ದಾರೆ. ಹೀಗಾಗಿ ದರ್ಶನ್ ಅಂಡ್ ಗ್ಯಾಂಗ್ಗೆ ಶಿಕ್ಷೆ ಆಗೋದ್ರಲ್ಲಿ ಯಾವುದೇ ಡೌಟ್ ಕೂಡ ಇಲ್ಲ. ಇದೀಗ ಫೋನ್ ರಹಸ್ಯದ ವಿಚಾರಕ್ಕೆ ಬರೋಣ. ಬಂಧುಗಳೇ, ಇವರೆಲ್ಲರ ಫೋನ್ ಅನ್ನ ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ರು. ಆರಂಭದಲ್ಲಿ ಫೋನ್ ಅನ್ನ ಆಕ್ಸೆಸ್ ಮಾಡೋದಕ್ಕೆ ಪೊಲೀಸರಿಗೆ ಅವಕಾಶ ಇರಲಿಲ್ಲ, ಕೋರ್ಟ್ ಪರ್ಮಿಷನ್ ಅನ್ನ ಕೊಟ್ಟಿರಲಿಲ್ಲ. ಜೊತೆಗೆ ಈ ಆರೋಪಿಗಳು ಕೂಡ ಫೋನ್ನ ಪಾಸ್ವರ್ಡ್ ಅನ್ನ ಬಾಯ್ ಬಿಟ್ಟಿರ್ಲಿಲ್ಲ, ಅಥವಾ ಪ್ಯಾಟರ್ನ್ ಅನ್ನ ಇಟ್ಟಿದ್ರೆ ಅದನ್ನು ಕೂಡ ಬಾಯ್ ಬಿಟ್ಟಿರಲಿಲ್ಲ. ಹೀಗಾಗಿ ಫೋರ್ಸ್ಫುಲಿ ಆ ಫೋನ್ ಅನ್ನ ಓಪನ್ ಮಾಡೋದಕ್ಕೆ ಪೊಲೀಸರಿಗೆ ಸಾಧ್ಯ ಆಗಿರಲಿಲ್ಲ. ಅಂತಿಮವಾಗಿ ಪೊಲೀಸರು ಏನ್ ಮಾಡ್ತಾರೆ, ಈ ವಿಚಾರವನ್ನ ಕೋರ್ಟ್ ಗಮನಕ್ಕೆ ತರ್ತಾರೆ. ಕೋರ್ಟ್ನಿಂದ ಈ ಫೋನ್ ಅನ್ನ ಆಕ್ಸೆಸ್ ಮಾಡೋದಕ್ಕೆ ಅನುಮತಿಯನ್ನ ಪಡೆದುಕೊಳ್ತಾರೆ. ಯಾಕಂದ್ರೆ ಫೋನ್ನಲ್ಲಿ ಯಾವ್ದಾದ್ರು ರಹಸ್ಯ ಸಿಗಬಹುದು ಅಂತ. ಸಣ್ಣ ಪುಟ್ಟ ಸಾಕ್ಷಿಯು ಕೂಡ ಈ ಪ್ರಕರಣದಲ್ಲಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿಯವರೆಗೆ 118 ಸಾಕ್ಷ್ಯವನ್ನ ಸಂಗ್ರಹ ಮಾಡಿದ್ದಾರೆ. ಇದೀಗ ಅದೇ ರೀತಿಯಾಗಿ ನಟ ದರ್ಶನ್, ಅದರಲ್ಲೂ ಕೂಡ ಅವರ ಆಪ್ತರಾಗಿರುವಂತ ನಾಗರಾಜು, ಅವರಿಬ್ಬರ ಫೋನ್ನಲ್ಲಿ ಒಂದಷ್ಟು ರಹಸ್ಯ ಇದೀಗ ಬಟಾ ಬಯಲಾಗಿದೆ. ಅವರ ಫೋನ್ ಅನ್ನ ಓಪನ್ ಮಾಡ್ತಿದ್ದ ಹಾಗೆ ಅರೆಕ್ಷಣ ಪೊಲೀಸರೇ ಶಾಕ್ ಆಗಿದ್ದಾರೆ. ಈ ರೀತಿಯಾಗಿಯೂ ಕೂಡ ಇವರ ಗ್ಯಾಂಗ್ ವರ್ತಿಸ್ತಾ ಇತ್ತ, ಅಥವಾ ಇಂಥದ್ದೊಂದು ನೆಟ್ವರ್ಕ್ ಅನ್ನ ಬಿಲ್ಡ್ ಮಾಡ್ಕೊಂಡು ಬಿಟ್ಟಿದ್ರ ಅಂತ. ಅದರಲ್ಲೂ ನಟ ದರ್ಶನ್ ಫೋನ್ನಲ್ಲಿ ಹೆಚ್ಚು ಕಡಿಮೆ 300 ಗ್ರೂಪ್ ಪತ್ತೆಯಾಗಿದೆ. ಅಭಿಮಾನಿಗಳನ್ನ ಹೊಂದಿರುವಂತ ಗ್ರೂಪ್ ಅದು. ಅದು ಅಭಿಮಾನಿಗಳು ಅನ್ನೋದಕ್ಕಿಂತ ಒಂದು ರೀತಿಯಲ್ಲಿ ಒಂದಷ್ಟು ಜನ ಈ ಪುಡಿ ರೌಡಿಗಳು ಅಂಥವರೇ ಆ ಗ್ರೂಪ್ನಲ್ಲಿ ಇದ್ರು. ಆ ಗ್ರೂಪ್ನ ವಿಶೇಷತೆ ಏನಪ್ಪಾ ಅಂದ್ರೆ, ಪ್ರತಿ ಜಿಲ್ಲೆಯಲ್ಲೂ ಕೂಡ 20ರಿಂದ ಒಂದು 25 ಜನರ ತಂಡವನ್ನ ಕಟ್ಟಲಾಗಿದೆ. ಅವರೆಲ್ಲರೂ ಕೂಡ ಆ ಗ್ರೂಪ್ನಲ್ಲಿ ಇದ್ದಾರೆ. ಆ ತಂಡದ ಕೆಲಸ ಏನಪ್ಪಾ ಅಂದ್ರೆ, ನಟ ದರ್ಶನ್ ಯಾವ್ದಾದ್ರು ಕಾರ್ಯಕ್ರಮಗಳಿಗೆ ಹೋಗ್ತಿದ್ದಾರೆ ಅಂದ್ರೆ ಅಲ್ಲಿ ಅಭಿಮಾನಿಗಳನ್ನ ಸೇರಿಸೋದು. ನಟ ದರ್ಶನರಿಗೆ ಅಭಿಮಾನಿಗಳಿಲ್ಲ ಅಂತ ಹೇಳ್ತಿಲ್ಲ ನಾನು, ಕೋಟ್ಯಾಂತರ ಅಭಿಮಾನಿಗಳಿದ್ದಾರೆ. ಆದ್ರೆ ಎಲ್ಲಾ ಅಭಿಮಾನಿಗಳು ಕೂಡ ಹೋದಲೆಲ್ಲ ಜೈ ಡಿ ಬಾಸ್ ಜೈ ಡಿ ಬಾಸ್ ಅಂತ ಕೂಗೋದಿಲ್ಲ. ಒಂದಷ್ಟು ಅಭಿಮಾನಿಗಳು ಸೈಲೆಂಟ್ ಆಗಿ ಇರ್ತಾರೆ. ನೀವು ಬೇರೆ ನಟರ ಅಭಿಮಾನಿಗಳನ್ನು ಗಮನಿಸಿರಬಹುದು, ಕೂಗೋದು ತೀರಾ ತೀರಾ ಕಡಿಮೆ. ದರ್ಶನ್ ಅಭಿಮಾನಿಗಳು ಮಾತ್ರ ಜೋರಾಗಿ ಕೂಗ್ತಾ ಇದ್ರು. ಹಾಗಂದ ಮಾತ್ರಕ್ಕೆ ಅದು ಅಭಿಮಾನಿಗಳೇ ಕೂಗಿದ್ದಲ್ಲ, ಈಗ ಗೊತ್ತಾಗ್ತಾ ಇದೆ. ನಾವು ಮುಂಚೆ ಅಂದ್ಕೊಂಡಿದ್ವಿ ಅಭಿಮಾನಿಗಳೇ ಕೂಗ್ತಾ ಇದ್ದಿದ್ದು ಅಂತ. ಅಲ್ಲ, ಯಾರು ಅಂದ್ರೆ ಇವರೊಂದು ತಂಡವನ್ನ ಕಟ್ಟಿದ್ರಲ್ಲ, 20ರಿಂದ 25 ಜನರ ತಂಡ, ಅವರು ಎಲ್ಲ ಕಾರ್ಯಕ್ರಮಗಳಿಗೆ ಹೋಗಿ ಹೋಗಿ ಆ ರೀತಿಯಾಗಿ ಕೂಗೋದಿಕ್ಕೆ ಶುರು ಮಾಡ್ಕೊಳ್ತಾ ಇದ್ರು. ದರ್ಶನ್ ವೇದಿಕೆಯಲ್ಲಿ ನಿಂತ್ಕೊಂಡ ಸಂದರ್ಭದಲ್ಲಿ ಒಂದು ಸ್ವಲ್ಪ ಹೊತ್ತು ಮಾತಾಡ್ತಾ ಇರಲಿಲ್ಲ, ಅಭಿಮಾನಿಗಳು ಕೂಗ್ತಿದ್ದಾರೆ ಅಂತ ಸುಮ್ಮನೆ ಇರ್ತಾ ಇದ್ರು. ಆದ್ರೆ ಇವರೇ ಮೊದಲೇ ಅಂಥದ್ದೊಂದು ವ್ಯೂಹವನ್ನ ರಚಿಸಿ ಬಿಡ್ತಾ ಇದ್ರು. ಅಂದ್ರೆ ಈ ರೀತಿಯಾಗಿ ಕೂಗಬೇಕು ಎನ್ನುವ ರೀತಿಯಲ್ಲಿ.
ಈ ಕಾರಣಕ್ಕಾಗಿ ದರ್ಶನ್ ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರೂ ನಮ್ಮೆಲ್ರಿಗೂ ಅನಿಸ್ತಾ ಇದ್ದಿದ್ದು, ಎಂತ ಕ್ರೇಜಪ್ಪ ಈ ಮನುಷ್ಯನಿಗೆ, ಈ ಮನುಷ್ಯ ಬರ್ತಾ ಇದ್ದ ಹಾಗೆ ಈ ರೀತಿಯಾಗಿ ಘೋಷಣೆಯನ್ನ ಕೂಗ್ತಾರಲ್ಲ ಅಂತ. ಅವ್ರು ಏನ್ ಮಾಡ್ತಾ ಇದ್ರು ಅಂದ್ರೆ, ಆ ರೀತಿಯಾಗಿ ಘೋಷಣೆ ಕೂಗುವ ಮೂಲಕ ಉಳಿದಂತ ಅಭಿಮಾನಿಗಳನ್ನ ಒಂದು ರೀತಿಯಲ್ಲಿ ಅವರಲ್ಲಿ ಹುಮ್ಮಸ್ಸು ತುಂಬುವಂತ ಕೆಲಸ, ಉತ್ಸಾಹ ತುಂಬುವಂತ ಕೆಲಸ, ಅಥವಾ ನಾವು ಸಮೂಹ ಸನ್ನಿಗೊಳಗಾಗೋದು ಅಂತ ಹೇಳ್ತೀವಿ ನೋಡಿ. ಫಾರ್ ಎಕ್ಸಾಂಪಲ್, ಎಲ್ಲೋ ಒಂದು ಹಾಲ್ನಲ್ಲಿ ಕೂತ್ಕೊಂಡಿರ್ತೀರ ಅಂತ ಇಟ್ಕೊಳ್ಳಿ, ಒಬ್ರು ಕೆಮ್ಮಿದ್ರೆ ಸಾಕು ಎಲ್ಲರೂ ಕೂಡ ಕೆಮ್ಮೋದಕ್ಕೆ ಶುರು ಮಾಡ್ಕೊಂಡ್ಬಿಡ್ತಾರೆ. ಆ ರೀತಿಯಾಗಿ ಅಲ್ಲಿ ಒಂದು ನಾಲ್ಕೈದು ಜನ ಜೈ ಡಿ ಬಾಸ್ ಅಂತ ಕೂಗಿಬಿಟ್ರೆ ಇನ್ನುಳಿದಂಥವರಿಗೂ ಕೂಡ ಹಾಗೆ ಅನಿಸ್ತಾ ಇತ್ತು. ಹೀಗಾಗಿ ಅವರೆಲ್ಲರೂ ಕೂಡ ಜೈ ಡಿ ಬಾಸ್ ಅಂತ ಕೂಗೋದಿಕ್ಕೆ ಶುರು ಮಾಡ್ಕೊಳ್ತಾ ಇದ್ರು. ಜೈ ಡಿ ಬಾಸ್ ಘೋಷಣೆ ಹಿಂದಿನ ಅಸಲಿ ಸತ್ಯ ಇದೀಗ ಬಯಲಾಗಿದೆ. ಇನ್ನು ನೀವು ಯಾವುದೇ ಏರಿಯಾಗೆ ಹೋಗಿ ಅಥವಾ ಯಾವುದೇ ಊರಿಗೆ ಹೋಗಿ, ಉತ್ತರ ಕರ್ನಾಟಕ, ಕರಾವಳಿ, ಮಲೆನಾಡು, ಮಧ್ಯ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಯಾವ ಭಾಗಕ್ಕೆ ಹೋದ್ರೂ ಕೂಡ ಅಲ್ಲಿ ಬಹುತೇಕ ಆಟೋಗಳ ಹಿಂದೆ ದರ್ಶನ್ ಫೋಟೋ ಕಾಣಿಸ್ತಾ ಇತ್ತು. ಬೇರೆ ನಟರ ಫೋಟೋಗಳು ಇರ್ತಿತ್ತು, ಆದ್ರೆ ಬೇರೆ ನಟರಿಗಿಂತ ದರ್ಶನ್ ಫೋಟೋಗಳ ಸಂಖ್ಯೆ ಜಾಸ್ತಿ ಇರ್ತಾ ಇತ್ತು. ಬಹುತೇಕ ಅಭಿಮಾನಿಗಳ ಕೈಯಲ್ಲಿ ದರ್ಶನ್ ಫೋಟೋ ಕಾಣಿಸ್ತಾ ಇತ್ತು, ಅಂದ್ರೆ ಹಚ್ಚೆಯನ್ನ ಹಾಕಿಸ್ಕೊಳ್ತಾ ಇದ್ರು. ಅದರ ರಹಸ್ಯವೂ ಕೂಡ ಬಯಲಾಗಿದೆ. ಈ ತಂಡವೇ ಹಣ ಕೊಟ್ಟು ಸಾಕಷ್ಟು ವೆಹಿಕಲ್ಸ್ಗಳ ಹಿಂದೆ ದರ್ಶನ್ ಫೋಟೋವನ್ನ ಅಂಟಿಸ್ತಾ ಇದ್ರು. ಅವರು ದರ್ಶನ್ ಅಭಿಮಾನಿಗಳು ಅಂತ ಬಿಂಬಿಸುವಂತ ಕೆಲಸವನ್ನ ಮಾಡಲಾಗ್ತಾ ಇತ್ತು. ಇದೆಲ್ಲವೂ ಕೂಡ ಒಂದು ಕಡೆಯಿಂದ ವಿಚಾರ ಬಯಲಾಗಿದೆ. ಇದು ಬಿಡಿ, ಇದರಿಂದ ತಪ್ಪೇನೂ ಇಲ್ಲ. ಇದು ಯಾಕೆ ಮಾಡ್ತಾ ಇದ್ರು ಅಂದ್ರೆ, ಎಂದಿಗೂ ಕೂಡ ದರ್ಶನ್ ಮಾರ್ಕೆಟ್ ಬೀಳದ ರೀತಿಯಲ್ಲಿ ನೋಡ್ಕೊಳ್ಳೋದು. ಅಂದ್ರೆ ಎಲ್ರಿಗೂ ಅನ್ಸ್ಬೇಕು, ಬೇರೆ ಪ್ರೊಡ್ಯೂಸರ್ಸ್ಗಳಿಗೆ, ಡೈರೆಕ್ಟರ್ಗೆ ಅನ್ಸ್ಬೇಕು, ದರ್ಶನ್ಗೆ ಬಹಳ ಕ್ರೇಜ್ ಇದೆ, ಬಹಳ ದೊಡ್ಡ ಮಟ್ಟಿಗೆ ಅಭಿಮಾನಿ ಬಳಗ ಇದೆ ಅಂತ. ಇಲ್ಲ ಅಂತ ನಾನು ಎಲ್ಲೂ ಕೂಡ ಹೇಳ್ತಾ ಇಲ್ಲ. ಆದ್ರೆ ಹೊರಗಡೆ ಅದನ್ನು ಬಿಂಬಿಸುವಂತ ಕೆಲಸವನ್ನ ಮತ್ತೆ ಮತ್ತೆ ಮಾಡ್ತಾ ಇದ್ರು. ಜೊತೆಗೆ ದೊಡ್ಡ ಅಭಿಮಾನಿ ಬಳಗ ಇದೆ ಎನ್ನುವ ರೀತಿಯಲ್ಲಿ ಪದೇ ಪದೇ ತೋರ್ಪಡಿಸುವಂತ ಕೆಲಸವನ್ನ ಈ ಮೂಲಕ ಮಾಡ್ತಿದ್ರು. ಅದರಿಂದ ತಪ್ಪೇನಿಲ್ಲ ಬಿಡಿ. ಒಬ್ಬ ನಟ ತನ್ನ ಮಾರ್ಕೆಟ್ ಅನ್ನು ಉಳಿಸ್ಕೊಳ್ಳುವಂತ ಕೆಲಸ ಅಥವಾ ತನಗೆ ಇನ್ನಷ್ಟು ಹೈಪ್ ಸಿಗುವ ರೀತಿಯಲ್ಲಿ ನೋಡಿಕೊಳ್ಳುವಂತ ಕೆಲಸ ಇನ್ನು ಬೇರೆ ಬೇರೆ ನಟರು ಮಾಡ್ತಾ ಇರಬಹುದೇನೋ, ಅದು ಯಾರ ಗಮನಕ್ಕೆ ಬರದೇ ಇರಬಹುದು. ಇದರಿಂದ ತಪ್ಪಿಲ್ಲ. ಆದರೆ ಈ ಗ್ಯಾಂಗ್ನಿಂದ ತಪ್ಪಾಗ್ತಿದ್ದೇನಪ್ಪಾ ಅಂದ್ರೆ, ಇದರಲ್ಲಿ ಈ ಪುಡಿ ರೌಡಿಗಳೆಲ್ಲರೂ ಕೂಡ ಈ ಗ್ಯಾಂಗ್ನಲ್ಲಿ ಅಥವಾ ಈ ಗ್ರೂಪ್ನಲ್ಲಿ ಇದ್ರಲ್ಲ, ಅವ್ರು ಏನು ಮಾಡ್ತಾ ಇದ್ರು ಅಂದ್ರೆ, ದರ್ಶನ್ ವಿರುದ್ಧ ಯಾರಾದ್ರೂ ಕೆಟ್ಟದಾಗಿ ಕಾಮೆಂಟ್ಸ್ ಹಾಕಿದ್ರು, ಕೆಟ್ಟದಾಗಿ ಯಾರಾದ್ರೂ ನಿಂದಿಸಿದ್ರು, ಅಥವಾ ಕೆಟ್ಟದಾಗಿ ಏನಾದರೂ ಸಾರ್ವಜನಿಕವಾಗಿ ಮಾತಾಡಿದ್ರು ಅಂದ್ರೆ ಅವ್ರು ಯಾರು ಅಂತ ಟ್ರ್ಯಾಕ್ ಮಾಡ್ತಾ ಇತ್ತು ಈ ಗ್ಯಾಂಗ್. ಅವ್ರು ಯಾರು ಅಂತ ಹುಡುಕಿಕೊಂಡು ಹೋಗ್ತಾ ಇತ್ತು ಈ ಗ್ಯಾಂಗ್. ಅವ್ರ ಹತ್ರ ಹೋಗಿ ಅವ್ರಿಗೆ ಚೆನ್ನಾಗಿ ತದುಕಿ ಕ್ಷಮೆ ಕೇಳಿಸಿ ವಿಡಿಯೋ ಮಾಡಿ ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ರು. ನೀವು ಪಟ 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 ಅಂತ ಒಂದಷ್ಟು ನೆನಪಾಗಬಹುದು. ಇತ್ತೀಚೆಗೆ ನಾನು ಗಮನಿಸಿದ ಹಾಗೆ ಯಾರೋ ಪುನೀತ್ ರಾಜ್ಕುಮಾರ್ ಅಭಿಮಾನಿಯೊಬ್ರು ದರ್ಶನ್ರನ್ನ ನಿಂದಿಸಿದ್ರು. ಸ್ವಲ್ಪ ಹೊತ್ತಿಗೆ ಅವರ ಕ್ಷಮೆ ಕೇಳಿದಂತ ವಿಡಿಯೋ ಕೂಡ ಅಪ್ಲೋಡ್ ಆಗ್ಬಿಟ್ಟಿತ್ತು. ಹೀಗೆ ತುಂಬಾ ಇದಾವೆ ಉದಾಹರಣೆ, ಹುಡುಕ್ತಾ ಹೋಗ್ಬಿಟ್ರೆ ನಮಗೆ ಬೇಕಾದಷ್ಟು ಸಿಗುತ್ತೆ. ಈ ರೀತಿಯಾಗಿ ಈ ಗ್ಯಾಂಗ್ ಕೆಲಸವನ್ನ ಮಾಡ್ತಾ ಇತ್ತು. ಯಾರೂ ದರ್ಶನ್ ವಿರುದ್ಧ ಮಾತನಾಡದ ರೀತಿಯಲ್ಲಿ ಗ್ಯಾಂಗ್ ನೋಡ್ಕೊಳ್ತಾ ಇತ್ತು. ಅದಕ್ಕೆ ಜಗ್ಗೇಶ್ ಕೂಡ ಬಲಿಯಾದ್ರ ಎನ್ನುವಂತ ಅನುಮಾನ ಇದೀಗ ಮೂಡ್ತಾ ಇದೆ. ಹೆಚ್ಚು ಕಡಿಮೆ 2021 ಅನ್ಸುತ್ತೆ, ನಟ ಜಗ್ಗೇಶ್ ಯಾವುದೋ ಕಾರ್ಯಕ್ರಮದಲ್ಲಿ ಏನೋ ಮಾತನಾಡುವ ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗೆ ಎಡವಟ್ಟಾಗ್ಬಿಟ್ಟಿತ್ತು. ಅದಾದ ಬಳಿಕ ಜಗ್ಗೇಶ್ ಯಾವುದೋ ಶೂಟಿಂಗ್ ನಲ್ಲಿ ಇದ್ದ ಸಂದರ್ಭದಲ್ಲಿ ನಡೆಯಬಾರದಂತ ಘಟನೆ ನಡೆದು ಹೋಗಿಬಿಟ್ಟಿತ್ತು.
ಹಿರಿಯ ನಟ ಅನ್ನೋದನ್ನು ಕೂಡ ನೋಡದೆ, ಸಾಕಷ್ಟು ಕೊಡುಗೆಯನ್ನ ಕೊಟ್ಟಂತ ನಟ ಅನ್ನೋದನ್ನು ಕೂಡ ನೋಡದೆ ಜಗ್ಗೇಶ್ವರಿಗೆ ಧಮಕಿ ಹಾಕುವಂತ ಕೆಲಸವನ್ನ ಮಾಡಿದ್ರು. ತೀರಾ ಕೆಟ್ಟ ಕೆಟ್ಟದಾಗಿ ಜಗ್ಗೇಶ್ವರ ಜೊತೆಗೆ ವರ್ತನೆಯನ್ನು ತೋರ್ಬಿಟ್ಟಿದ್ರು. ಸ್ವತಃ ಜಗ್ಗೇಶ್ ಅದಾದ ನಂತರ ಒಂದು ಲೈವ್ ವಿಡಿಯೋವನ್ನ ಮಾಡಿ ಭಾವುಕರಾಗಿಬಿಟ್ಟಿದ್ರು, ತಮ್ಮ ಬೇಸರವನ್ನ ಹೊರಹಾಕಿಬಿಟ್ಟಿದ್ರು. ಇಂತಹ ಬೆಳವಣಿಗೆನ ನಾನು ಯಾವತ್ತೂ ನೋಡಿರಲಿಲ್ಲ ಅಂತ ಹೇಳಿಬಿಟ್ಟಿದ್ರು. ಅವತ್ತೇ ನಟ ಜಗ್ಗೇಶ್ ಇಂಥದ್ದೊಂದು ಸುಳಿವನ್ನ ಬಿಟ್ಕೊಟ್ಟಿದ್ರು. ಇಂಥದ್ದೇನೋ ಆಗ್ತಾ ಇದೆ ಇಂಡಸ್ಟ್ರಿಲಿ, ಇಂಥದ್ದೇನೋ ನಡೆಯಬಾರ್ದಂಥದ್ದು ನಡೀತಾ ಇದೆ, ನಿಮ್ಮ ಗಮನಕ್ಕೆ ಅದು ಬರ್ತಾ ಇಲ್ಲ ಅಂತ ಹೇಳಿ ಪರೋಕ್ಷವಾಗಿ ಹೇಳಿದ್ರು. ಆದ್ರೆ ಅವತ್ತು ಯಾರಿಗೂ ಕೂಡ ಅರ್ಥ ಆಗಿರ್ಲಿಲ್ಲ. ಆದ್ರೆ ಈಗ ಅರ್ಥ ಆಗ್ತಿರುವಂತ ವಿಚಾರ ಅಂದ್ರೆ ಆ ಗ್ಯಾಂಗ್ ಮಾಡುವಂತ ಕೆಲಸ ಇದು. ಇದೆಲ್ಲದಕ್ಕೂ ಯಾರ ಸೂಚನೆ? ನಟ ದರ್ಶನ್ ಸೂಚನೆ. ಅವರು ಭಾರಿ ಅಭಿಮಾನ, ನಮ್ಮ ನಟ ಹಾಗೆ ಹೀಗೆ ಅಂತ ಹೋಗಿ ಧಮಕಿ ಹಾಕುವಂತ ಕೆಲಸ ಇನ್ನೊಂದು ಕೆಲಸವನ್ನ ಮಾಡಿದ್ದಲ್ಲ. ದರ್ಶನ್ ಸೂಚನೆ ಮೇರೆಗೆ ಇಂಥದ್ದೆಲ್ಲವೂ ಕೂಡ ನಡೀತಾ ಇತ್ತು. ಯಾಕಂದ್ರೆ ನಮ್ಮಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಕೋಟ್ಯಾಂತರ ಅಭಿಮಾನಿಗಳಿದ್ರು, ಬೇರೆ ಬೇರೆಯವ್ರಿಗೂ ಕೂಡ ಅಭಿಮಾನಿಗಳಿದ್ರು. ಅವರ ಅಭಿಮಾನಿಗಳು ಕೂಡ ಆಗಾಗ ಇಂತಹ ಒಂದಷ್ಟು ಸಣ್ಣ ಪುಟ್ಟ ಎಡವಟ್ಟನ್ನ ಮಾಡಿದ್ದಾರೆ, ಮಾಡಿಲ್ಲ ಅಂತಲ್ಲ. ಆದ್ರೆ ಈ ಪರಿಯಾಗಿ ಹೋಗಿ ಧಮಕಿ ಹಾಕೋದು, ಈ ಪರಿಯಾಗಿ ಹಿರಿಯ ನಟ ಅನ್ನೋದನ್ನು ಕೂಡ ನೋಡದೆ ಮನಸ್ಸಿಗೆ ಬಂದಾಗ ಮಾತಾಡೋದು ಅಂಥದ್ದು ನಡೀತಾ ಇರಲಿಲ್ಲ. ಆದರೆ ದರ್ಶನ್ ಅಭಿಮಾನಿಗಳಿಂದ ಅಂಥದ್ದೊಂದು ಕೂಡ ನಡೆದು ಹೋಗಿಬಿಟ್ಟಿತ್ತು. ಅದರ ರಹಸ್ಯವೂ ಕೂಡ ಇದೀಗ ಬಯಲಾಗಿದೆ. ದರ್ಶನ್ ಸೂಚನೆ ಮೇರೆಗೆ 20ರಿಂದ 25 ಜನರ ತಂಡ ಪ್ರತಿ ಜಿಲ್ಲೆಯಲ್ಲಿ ಈ ರೀತಿಯಾಗಿ ಕಾರ್ಯನಿರ್ವಹಿಸ್ತಾ ಇತ್ತು. ಅವರೆಲ್ಲರಿಗೂ ಕೂಡ ಪ್ರತಿ ತಿಂಗಳು ಪೇಮೆಂಟ್ ಹೋಗ್ತಾ ಇತ್ತು. ಇಂತಿಷ್ಟು ಲಕ್ಷ ಅಂತ ತಂಡಕ್ಕೆ ಕೊಡಲಾಗ್ತಿತ್ತು. ಅವರೆಲ್ಲರೂ ಕೂಡ ಹಣವನ್ನ ಹಂಚಿಕೊಳ್ತಾ ಇದ್ರು. ಎಲ್ಲ ವಿಚಾರಗಳು ಕೂಡ ಇದೀಗ ಬಟಾ ಬಯಲಾಗ್ತಾ ಇದೆ. ಇನ್ನು ಯಾವ್ಯಾವ ರಹಸ್ಯ ಹೊರಗಡೆ ಬರುತ್ತೆ ಎನ್ನುವಂಥ ಕುತೂಹಲ ಎಲ್ಲರಲ್ಲೂ ಕೂಡ ಇದೆ. ಇದು ಒಂದು ಕಡೆಯಿಂದ. ಮತ್ತೊಂದು ಕಡೆಯಿಂದ ನಟ ದರ್ಶನ್ ಇದೀಗ ಜೈಲಿನಲ್ಲಿ ಇದ್ದಾರಲ್ಲ, ಯಾರು ನೋಡೋದಕ್ಕೆ ಬರಬೇಡಿ ಅಂತ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರಂತೆ. ಮಹಾ ಮೌನಕ್ಕೆ ಜಾರಿದ್ದಾರಂತೆ. ನೋಡೋಣ ಮುಂದೆ ಏನೆಲ್ಲ ಬೆಳವಣಿಗೆ ಆಗುತ್ತೆ, ಯಾವೆಲ್ಲ ರಹಸ್ಯ ಹೊರಗಡೆ ಬರುತ್ತೆ, ಯಾವ ರೀತಿಯಾಗಿ ಮುಖವಾಡ ಕಳಚಿ ಬೀಳುತ್ತೆ ಅಂತ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.